T V nine ನ್ಯೂಸ್ಗೆ ಸ್ವಾಗತ. ನಾನು ಪ್ರಮೋದ್. ಈಗಾಗಲೇ Bengaluru Bomb Blast ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಬರ್ತಾ ಇದೆ. ಪ್ರಮುಖವಾಗಿ ಕೆಫೆ ಬ್ಲಾಸ್ಟ್ ಬಾಂಬರ್ಗೆ ಕರೆ ಮಾಡಿರುವಂತಹ ಅನುಮಾನದ ಮೇರೆಗೆ ಬಳ್ಳಾರಿಯ ಶಬೀರ್ ಎಂಬ ಆತನನ್ನ ಈಗ ಅರೆಸ್ಟ್ ಮಾಡಲಾಗಿದೆ ಅಥವಾ ವಶಕ್ಕೆ ಪಡೆಯಲಾಗಿದೆ. ಬಳ್ಳಾರಿಯಲ್ಲಿ ಶಬೀರ್ ಎಂಬ ಯುವಕ ಈಗ ಎನ್ I A ವಶಕ್ಕೆ ಸಿಕ್ಕಿದ್ದಾನೆ. ಒಟ್ಟಿನಲ್ಲಿ ಈ ಒಂದು ತನಿಖೆ ನಡೀತಾ ಇದೆ. ಬೂಡಾ ಕಾಂಪ್ಲೆಕ್ಸ್ನಲ್ಲಿ ಬಾಂಬರ್ ಅನ್ನ ಈತ ಭೇಟಿ ಮಾಡಿರುವಂತಹ ಶಂಕೆ ಇದೆ. ಈ ಒಂದು ಕಾರಣಕ್ಕೋಸ್ಕರ ಈಗ ಎನ್ I A ಅಧಿಕಾರಿಗಳು ಶಬೀರ್ನನ್ನ ಬಂಧಿಸಿದ್ದಾರೆ, ವಿಚಾರಣೆ ಕೂಡ ಮಾಡ್ತಿದ್ದಾರೆ. ನಾನಾ ಆಯಾಮಗಳಿಂದ ತನಿಖೆ ಆಗ್ತಾ ಇದೆ. ಬಳ್ಳಾರಿಯ ಟ್ಯಾಂಕ್ ಬಂಡ್ ರೋಡ್ ಗಲ್ಲಿಯ ನಿವಾಸಿ ಈತ. ಈತನ ಚಲನವಲನದ ಮೇಲೆ ಎನ್ I A ಕೂಡ ಕಣ್ಣಿಟ್ಟಿತ್ತು. ಜೊತೆಗೆ ತೋರಣಗಲ್ನ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಕಲೆ ಹಾಕಿತ್ತು. ಜೊತೆಗೆ ಕೆಫೆ ಬ್ಲಾಸ್ಟ್ ಬಾಂಬರ್ಗೆ ಕರೆ ಮಾಡಿರುವಂಥ ಅನುಮಾನ ಕೂಡ ಇದೆ. ಎಲ್ಲ ಕಾರಣಗಳಿಂದ ಆತನ ಮೇಲೆ ನಿಗಾ ಇಟ್ಟು ಈಗ ಶಬೀರ್ ಎಂಬ ಯುವಕನನ್ನ ಎನ್ I A ವಶಕ್ಕೆ ಪಡೆದಿದೆ. ಒಟ್ಟಿನಲ್ಲಿ ಈ ಒಂದು ಪ್ರಕರಣ ಈಗ ಗಂಭೀರತೆ ಪಡೆದುಕೊಂಡಿದೆ ಈಗಾಗಲೇ. ಜೊತೆಗೆ ಇದರ ತನಿಖೆಯನ್ನ ನೋಡ್ತಾ ಇದ್ರೆ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡಲಾಗ್ತಾ ಇದೆ. ಬೆಂಗಳೂರು ಒಂದೇ ಅಲ್ಲ, ಬಳ್ಳಾರಿ ಸೇರಿದಂತೆ ಗುಲ್ಬರ್ಗಾ ಸೇರಿದಂತೆ ಹೈದರಾಬಾದ್ನಲ್ಲೂ ಕೂಡ ಎನ್ I A ಅಧಿಕಾರಿಗಳು ತೀವ್ರ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಈಗ ಬಳ್ಳಾರಿಯಲ್ಲಿ ಆತ ಚಲನವಲನಗಳ ಮೇಲೆ ನಿಗಾ ಇಟ್ಟಿತ್ತು. ಜೊತೆಗೆ ಬಸ್ ಸ್ಟ್ಯಾಂಡ್ನಲ್ಲಿ ಆತ ಓಡಾಡ್ತಾ ಇದ್ದಂಥ ಒಂದು C C T V footage ಕೂಡ ಲಭ್ಯವಾಗಿತ್ತು. ಈಗ ಅದೇ ಆಧಾರದ ಮೇಲೆ ಇನ್ನಷ್ಟು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಶಬೀರ್ ಎಂಬಾತ ಈ ಶಂಕಿತ ಉಗ್ರನ ಜೊತೆಗೆ ಮಾತುಕತೆ ನಡೆಸಿದಾನೆ ಅನ್ನುವಂಥ ಅನುಮಾನ ಕೂಡ ಬಂದಿದೆ. ಹೀಗಾಗಿ ಬೂಡಾ ಕಾಂಪ್ಲೆಕ್ಸ್ನಲ್ಲಿ ಆತ ಬಾಂಬರ್ನ ಭೇಟಿ ಮಾಡಿರುವ ಬಗ್ಗೆ ಕೂಡ ಶಂಕೆ ಇದೆ. ಈ ಕಾರಣಕ್ಕೋಸ್ಕರ ಈಗ ಶಬೀರ್ನ ಎನ್ I ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್. ವಿನಾಯಕ್, ಈ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾರೆ, ನಿಜಕ್ಕೂ ಕೂಡ ಸಾಕಷ್ಟು ಗಂಭೀರವಾಗ್ತಾ ಇದೆ ಪ್ರಕರಣ. ಇದರ ಜಾಲವನ್ನ ಕೆದಕ್ತಾ ಇದೆ, ಎಲ್ಲೆಲ್ಲೋ ಹೋಗ್ತಾ ಇದೆ. ಈಗ ಶಬ್ಬೀರ್ನ ವಶಕ್ಕೆ ಪಡೆದಿದ್ದಾರೆ. ಪ್ರಾಥಮಿಕವಾಗಿ ಆತ ಸಂಪರ್ಕದಲ್ಲಿ ಇದ್ದ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದನ್ನು ಹೊರತುಪಡಿಸಿ ಏನೆಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ, ಜೊತೆಗೆ ಈ ಜಾಲ ಹೇಗೆ ಭೇದಿಸಿದ್ರು, ಇದ್ರ ಹಿಂದೆ ಯಾರ್ಯಾರು ಇದ್ದಾರೆ, ಇನ್ನಷ್ಟು ಅಪ್ಡೇಟ್ ಸಿಗ್ತಾ ಇದೆಯಾ?
ಖಂಡಿತ ಪ್ರಮೋದ್, ಮಾರ್ಚ್ ಒಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಒಂದು ನಿಮಿಷಕ್ಕೆ ಆತ ಬಳ್ಳಾರಿಯ ಹೊಸ ಬಸ್ ನಿಲ್ದಾಣಕ್ಕೆ ಬರ್ತಾನೆ. ನಂತರದಲ್ಲಿ ಅಲ್ಲಿಂದ ನೇರವಾಗಿ ಒಂಬತ್ತು ಹತ್ತು ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಬೂಡಾ ಕಾಂಪ್ಲೆಕ್ಸ್ಗೆ ಬರ್ತಾನೆ. ಬೂಡಾ ಕಾಂಪ್ಲೆಕ್ಸ್ ನಲ್ಲಿ ಆತ ಶಬ್ಬೀರ್ನನ್ನ ಭೇಟಿ ಮಾಡ್ತಾನೆ ಅನ್ನೋ ಶಂಕೆ ಕೂಡ ವ್ಯಕ್ತವಾಗಿರುವಂತದ್ದು. ಆತ ಟ್ಯಾಂಕ್ ಬಂಡೂರು
ದಯಾನಂದ ಮೂರ್ತಿ ಅರಣ್ಯ ಕೃಷಿ ಮಾಡಿ ಎರಡು ಎಕರೆಯಲ್ಲಿ ಐವತ್ತು ಲಕ್ಷ ಗಳಿಸಲಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ರೋಡ್ನ ಗಲ್ಲಿಯ ಒಬ್ಬ ಯುವಕ ಆಗಿರ್ತಾನೆ ಶಬ್ಬೀರು. ಆತ ಅಲ್ಲಿ ಆತನನ್ನ ಭೇಟಿ ಮಾಡ್ತಾನೆ. ನಂತರದಲ್ಲಿ ಆತ ಶಂಕಿತ ಬೋಡಾ ಕಾಂಪ್ಲೆಕ್ಸ್ ನಲ್ಲಿ ಬಟ್ಟೆಯನ್ನ ಬದಲಾಯಿಸಿ ಅಲ್ಲಿಂದ ನೇರವಾಗಿ ಮೋತಿ ಸರ್ಕಲ್ಗೆ ಕಾಲ್ನಡಿಕೆಯಲ್ಲಿ ಹೋಗ್ತಾನೆ. ಅಲ್ಲಿಂದ ನೇರವಾಗಿ ಆ ಏನು ಆತ ಶಬ್ಬೀರ್ನೊಂದಿಗೆ ಮಾತುಕತೆ ಮಾಡ್ತಾನೆ. ನೇರವಾಗಿ ಹೊಸ ಹೊಸ ಬಸ್ ನಿಲ್ದಾಣಕ್ಕೆ ಬರ್ತಾನೆ. ಹೊಸ ಬಸ್ ನಿಲ್ದಾಣ ಆತ ಕಲಬುರಗಿ ಕಡೆ ಹೋಗಿರುವಂತ ಮಾಹಿತಿ ಬಂದಿರುವಂತದ್ದು. ಈಗ ಎನ್ ಐ ಅಧಿಕಾರಿಗಳು ನೇರವಾಗಿ ಶಬ್ಬೀರ್ ಅಂದ್ರೆ ಬೋಡಾ ಕಾಂಪ್ಲೆಕ್ಸ್ ನ ಸಿಸಿಟಿವಿ ಫುಟೇಜ್ ಆಧಾರದ ಮೇಲವಾಗಿ ಶಬ್ಬೀರ್ನನ್ನ ವಶಕ್ಕೆ ಪಡೆದು ಆತನ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ಹೇಳಿಕೆ ಪ್ರಕಾರವಾಗಿ ಆತನ ಮಾಹಿತಿಗೂ ಮತ್ತು ಕೊಡುವಂತ ಶಬ್ಬೀರ್ ಕೊಟ್ಟಿರ್ತಕ್ಕಂಥ ಮಾಹಿತಿಗೂ ಸಾಕಷ್ಟು ಹೋಲಿಕೆ ಆಗ್ತಾ ಇದೆ. ಹೀಗಾಗಿ ಆತನನ್ನ ಶಬ್ಬೀರ್ನನ್ನ ಈಗಾಗಲೇ ಎನ್ ಐ ಅಧಿಕಾರಿಗಳು ಇಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಆತನನ್ನ ವಶಕ್ಕೆ ಪಡಿಸಿಕೊಂಡು ಬೆಂಗಳೂರಿಗೆ ಹೋಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಂತ ಎಲ್ಲಾ ಅಧಿಕಾರಿಗಳು, ಎನ್ ಐ ಅಧಿಕಾರಿಗಳು, ಸ್ಥಳೀಯ ಮಟ್ಟದ ಪೊಲೀಸ್ ಅಧಿಕಾರಿಗಳು ಆ ಶಂಕಿತ ಬಾಂಬರ್ನನ್ನ ಹುಡುಕುವಲ್ಲಿ ಒಂದ್ ರೀತಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ಬಳ್ಳಾರಿಯಲ್ಲಿ ಆತನ ಮಹತ್ವದ ಕುರುಹು ಮತ್ತು ಸುಳಿವು ಸಿಕ್ಕಿರುವಂತದ್ದು ನಿಜಕ್ಕೂ ಕೂಡ ಆತಂಕಕಾರಿಯಾಗಿರ್ತಕ್ಕಂಥ ವಿಷಯ. ಅದರಲ್ಲೂ ಕೂಡ ಪ್ರಮುಖವಾಗಿ ಬಳ್ಳಾರಿಯಲ್ಲಿ ಆತ ನಂಟನ್ನ ಹೊಂದಿದ್ದ ಅನ್ನುವುದಕ್ಕೆ ಸಾಕಷ್ಟು ಕುರುಹು ಸಿಗ್ತಾ ಇದೆ. ಮತ್ತು ಎನ್ ಐ ಅಧಿಕಾರಿಗಳೇ ಶಬ್ಬೀರ್ ಒಬ್ಬ ಏನ್ ವ್ಯಕ್ತಿ ಶಂಕಿತನೊಬ್ಬ ಏನ್ ವಶಕ್ಕೆ ಪಡೆದಿದ್ದಾರೆ.
Okay,
ಅದರ ಮೂಲಕವಾಗಿ ಸಾಕಷ್ಟು ಮುಂದಿನ ಆತನನ್ನ ಹಿಡ್ಕೊಳ್ಳಿಕ್ಕೋಸ್ಕರ ಸಾಕಷ್ಟು ಒಂದು ರೀತಿ ಮಹತ್ವದ ಸುಳಿವು ಸಿಕ್ಕಿದೆ ಅಂತ ಹೇಳ್ಬೋದು Pramoda.
thank you thank you Vinayak ಎಲ್ಲ ಮಾಹಿತಿಗಾಗಿ.